ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹಲೋ.
ಸರ್ ನಮಸ್ಕಾರ, marutisuzukiWagner ಗಾಡಿ ಕಳ್ಸಿಕೊಟ್ಟಿದ್ರಿ.
ಹೌದು ಸರ್, ಹೌದು.
ಓಕೆ, LX ಏನಾ ಇದು?
ಹೌದು ಸರ್.
ಓಕೆ ಸರ್, ಮಾಡಲು?
7.
ಓನರ್ ಎಷ್ಟಾಗಿದ್ದಾರೆ ಸರ್ ಗಾಡಿಗೆ?
ಓನರ್ 3.
ಓಕೆ, ತೊಗೊಳೋರು ನಾಲ್ಕನೇ ಓನರು.
ಹೌದು.
ಓಕೆ ಸರ್, ರನ್ನಿಂಗೆಲ್ಲ ಎಷ್ಟಾಗಿದೆ ಸರ್ ಗಾಡಿ ನಿಮ್ಮದು?
1 ಲಕ್ಷ ಚಿಲ್ಲರೆ ಸರ್, 1 ಲಕ್ಷ.
ಓಕೆ.
ಹ್ಞೂ.
ಓಕೆ, ರನ್ನಿಂಗ್ ಮೀಟ್ರ್ ಚಲ್ತಿ ಐತ್ರಿ?
ಹೌದು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ, FC insurance?
ಎಲ್ಲ ಇದಿದೆ, ಇನ್ಸೂರೆನ್ಸ್ ಈಗ ಲ್ಯಾಪ್ಸ್ ಆಗಿದೆ, ಫ್ರೆಶ್ ಕಟ್ಟಿ ಕೊಡೋದು.
ಹಾಂ.
ಮತ್ತು FC ರನ್ನಿಂಗ್ ಇದೆ, 28ರವರೆಗಿದೆ.
ಓಕೆ, ಇನ್ಶೂರೆನ್ಸ್ ಫ್ರೆಶ್ ಕಟ್ಟಿ ಕೊಡ್ತೀರಾ ನೀವು?
ಹಾಂ, ಹೌದು ಹೌದು ಹೌದು.
ಹಾಂ, ಓಕೆ ಸರ್.
ನ್ಯೂ ಟೈರ್ಸ್ ಇದೆ.
ಟೈರ್ ನೀವು ಐತ್ರಿ?
ಹೌದು, 90 ಪರ್ಸೆಂಟಿಗೆ ಇದೆ.
ಓಕೆ. ಹಾಂ.
ಮತ್ತು AC, power steering, power window ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ, ಎಲ್ಲ ಇದೆ ಅದರಲ್ಲಿ.
ಹಾಂ. ಓಕೆ. ಎಲ್ಲ ಎಲ್ಲ ವರ್ಕಲ್ಲೇ ಇರೋದು, AC, power steering, music system.
ಭಾಳ ಚೆನ್ನಾಗಿದೆ ಕಾರ್. ಎಲ್ಲ ವರ್ಕಿಂಗಲ್ಲಿರೋದು. AC cool ಆಗ್ತದೆ, ಮ್ಯೂಸಿಕ್ ಸಿಸ್ಟಮಲ್ಲಿ ಹಾಡು ಬರ್ತದೆ, ಪವರ್ ಸ್ಟೇರಿಂಗ್ ಸ್ಟೇರಿಂಗ್ ಸರಿ ತಿರುಗ್ತದೆ, ಪವರ್ ವಿಂಡೋ ಮೇಲೆ ಕೆಳಗೆ ಹೋಗ್ತದೆ.
ಹಾಂ. ಓಕೆ ಸರ್, ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಮತ್ತೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಯಾವ್ದು ಮಾಡಲಿಲ್ಲ, ಇರುವಂಥದ್ದು ಎಲ್ಲ ಸರಿ ಇದೆ. ಹ್ಞೂ.
ಓಕೆ ಸರ್, ಹಾಂ, ಓಕೆ. ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸೋದು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಏನು ಐತೆ ಸರ್ ಗಾಡಿ ಒಳಗೆ?
ಹಾಗೆ ಇಲ್ಲ, ಏನಾಗಿಲ್ಲ, ಆಕ್ಸಿಡೆಂಟ್ ಆಗಿಲ್ಲ, ಇಲ್ಲ ಆಕ್ಸಿಡೆಂಟ್ ಆಗಿಲ್ಲ, ರೀಪೇಂಟ್ ಆಗಿಲ್ಲ, ಡೆಂಟ್ ಇಲ್ಲ,
ಏನಿಲ್ವಾ ಆ ಥರ ಕೆಲಸ? ಹಾಂ ಹಾಂ ಹಾಂ, ಏನೂ ಇಲ್ಲವೇ ಇಲ್ಲ.
ಹಾಗೆ ಏನೂ ಇಲ್ಲ.
ಓಕೆ ಸರ್, ನಿಮ್ಮ ಕೈಯಾಗ ಮೈಲೇಜ್ ಏನು ಕೊಡ್ತೀವಿ ಸರ್ ಪ್ರೆಸೆಂಟ್ ಗಾಡಿ?
15.
15 ತನಕ ಕೊಡ್ತೈತೆ ರೀ.
ಹಾಂ.
ಓಕೆ ಸರ್, ಸೀಟ್ ಕವರ್ಸ್ ಎಲ್ಲ ಕರೆಕ್ಟಾಗಿ ಇದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ.
ಓಕೆ ಸರ್, ರೇಟ್ ಏನು ಹೇಳತ್ತೀರಿ ಸರ್ ಗಾಡಿಗೆ ನಿಮ್ಮದು?
ಇದು 1.65.
1,65,000, ಮಾಡಲು 2007, ಹೌದಾ?
ಹೌದು.
ಓಕೆ ಸರ್, ಓನರ್ಶಿಪ್ ಎಷ್ಟಾಗಿದ್ದಾರೆ ಅಂದರೆ ಸರ್?
ಯಾವುದು?
ಓನರ್ ಎಷ್ಟಾಗಿದ್ದಾರೆ ಅಂದರೆ ಗಾಡಿಗೆ?
3 3.
ಓಕೆ, 1,65,000 ರೇಟಾ?
ಹೌದು.
ಓಕೆ ಸರ್, ಕೊಡೋ ರೇಟು ನಮ್ಮ ಕಡೆಯಿಂದ ಬಂದವ್ರಿಗೆ?
ಕೊಡೋ ರೇಟು ಒಂದೇ ರೇಟು, 1.5 ಬಂದರೆ ಕೊಡೋದು, ಅದರಿಂದ ಕಮ್ಮಿ ಇಲ್ಲ. 1.5 ಬಂದರೆ.
ಒಂದು ಲಕ್ಷದ 1 ಲಕ್ಷದ
1,50,000ಕ್ಕೆ CC ಕಂಡೀಷನಲ್ಲಿ ಕಾರ್ ಕೊಟ್ಟು ಬಿಡೋದು.
ಓಕೆ, ಇನ್ಶೂರೆನ್ಸ್ ಪ್ಲೇಸ್ ಮಾಡಿಕೊಡೋದಾ ಸರ್ ಇದು?
ಮಾಡಿಕೊಡ್ತಾ ಮಾಡಿಕೊಡ್ತಾ.
1.50ರಲ್ಲಿ?
ಹೌದು ಹೌದು.
ಓಕೆ ಸರ್, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗಲ್ವಾ?
ಇಲ್ಲ ಇಲ್ಲ, ಅದರಲ್ಲಿ ತುಂಬ ಹೆಚ್ಚು ಕಮ್ಮಿ ಮಾಡಿ ಕೊಟ್ಟೆ ನಾನು ಅದರೆಲ್ಲ.
ಹಾಂ ಹಾಂ ಓಕೆ.
ಒಂದುವರೆಗೆ CC ಕಂಡೀಷನಲ್ಲಿ ಕೊಡುವ.
ಓಕೆ ಸರ್, ತಮ್ಮ ಲೊಕೇಶನು?
ಹಾಂ ಹಾಂ, ಇದು ಪುತ್ತೂರು ಟೌನಿಂದ ಒಂದು 8 ಕಿಲೋಮೀಟ್ರ್ ದೂರ ಇದೆ. ಆದರೆ ಪುತ್ತೂರಿಗೆ ಬಂದರೆ ತರ್ಬೋದು ಕಾರ್, ತೊಂದರೆ ಇಲ್ಲ.
ಓಕೆ, ಪುತ್ತೂರಿಗೆ ಬಂದರೆ ನಿಮ್ಗೆ ಕಾಲ್ ಮಾಡ್ಬೋದಾ?
ಹಾಂ, ಮಾಡಿ ಮಾಡಿ.
ಓಕೆ ಸರ್, ಇದೇ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಮಾಡಿದರೆ ಆಯ್ತು ಆಯ್ತು. ಇದೆ ಇದೆ.
ಓಕೆ ಸರ್, ಅಪ್ಡೇಟ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ನೋಡಿ, ನಮ್ಮ ಕಡೆ ಬಂದರೆ ಆದಷ್ಟು ಸ್ವಲ್ಪ ನೋಡಿಕೊಡಿ ಸರ್. Thank you.
ಆಗ್ಬೋದು ಆಗ್ಬೋದು, ಓಕೆ.